Rameshwaram cafe blast ಪ್ರಕರಣದ ಆರೋಪಿ ಅಬ್ದುಲ್ ಮತೀನ್ ತಾಹಾ ಹಾಗೂ ಮುಸಾವಿರ್ನನ್ನ NIA ಪೊಲೀಸರು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ್ದಾರೆ. 10 ದಿನಗಳ ಕಾಲ NIA ಕಸ್ಟಡಿಗೆ ಶಂಕಿತರನ್ನ ಕೊಡಲಾಗಿದೆ. ಇಬ್ಬರನ್ನು ಕೂಡ ಪ್ರತ್ಯೇಕ ಪ್ರತ್ಯೇಕವಾಗಿ ಜಡ್ಜ್ ಮುಂದೆ ಹಾಜರುಪಡಿಸಲಾಯಿತು. ಮೊದಲು ಅಬ್ದುಲ್ ಮತೀನ್ ತಾಹಾನ ಹಾಜರುಪಡಿಸಿದ್ರು, ಆ ನಂತರ ಮುಸಾವಿರ್ನನ್ನ ಕರ್ಕೊಂಡು ಬಂದು ಹಾಜರುಪಡಿಸಿದ್ರು. ಇದೀಗ ನ್ಯಾಯಾಧೀಶರು 10 ದಿನಗಳ ಕಾಲ NIA ಕಸ್ಟಡಿಗೆ ಶಂಕಿತರನ್ನ ಕೊಟ್ಟಿದ್ದಾರೆ. ಸೊ ಮುಂದಿನ ತನಿಖೆಗೋಸ್ಕರ 10 ದಿನಗಳ ಕಾಲ NIA ಕಸ್ಟಡಿಗೆ ಕೊಡಲಾಗಿದೆ. ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಕ್ರೈಮ್ ಬ್ಯೂರೋ ಚೀಫ್ ಸುನಿಲ್ ಧರ್ಮಸ್ಥಳ ಸಂಪರ್ಕದಲ್ಲಿದ್ದಾರೆ. ಸುನಿಲ್, ಇಬ್ಬರನ್ನು ಕೂಡ ಈಗ 10 ದಿನಗಳ ಕಾಲ NIA custody ಕೊಡಲಾಗಿದೆ. ಸೊ ಮುಂದಿನ ಪ್ರೊಸೀಜರ್ ಯಾವ ರೀತಿಯಲ್ಲಿರುತ್ತೆ?
ಎಸ್ ಶ್ರೀಲಕ್ಷ್ಮಿ, ರಾಮೇಶ್ವರಂ ಕೆಫೆ ಸ್ಫೋಟಕ್ಕೆ ಸಂಬಂಧಪಟ್ಟಂತೆ ಕೋಲ್ಕತ್ತಾದಲ್ಲಿ ಬಂಧಿತರಾಗಿದ್ದಂತಹ ಇಬ್ಬರು ಶಂಕಿತ ಉಗ್ರರು ಅಬ್ದುಲ್ ಮತೀನ್ ತಾಹಾ ಮತ್ತು ಮುಸಾವಿರ್ ಹುಸೇನ್ ಶಾಜಿಬ್ ಇಬ್ಬರನ್ನು ಕೂಡ ಇವತ್ತು ಕೋರಮಂಗಲದಲ್ಲಿರುವಂತಹ NIA ವಿಶೇಷ ನ್ಯಾಯಾಲಯದ ನ್ಯಾಯಾಧೀಶರ ನಿವಾಸದ ಮುಂದೆ ಹಾಜರುಪಡಿಸಿರುವಂಥದ್ದು. ಸದ್ಯಕ್ಕೆ ಇಬ್ಬರನ್ನು ಕೂಡ ಹಾಜರುಪಡಿಸಿರುವಂತಹ NIA ಅಧಿಕಾರಿಗಳು ಇವರನ್ನ ತಮ್ಮ ವಶಕ್ಕೆ ಕೊಡಬೇಕು ಅನ್ನುವಂಥದ್ದು ಮನವಿಯನ್ನು ಕೂಡ ಸಲ್ಲಿಸಿದರು. ಆ ಒಂದು ಸಂದರ್ಭದಲ್ಲಿ ಯಾವ ಕಾರಣಕ್ಕೋಸ್ಕರ ಇವರಿಬ್ಬರು ಕೂಡ ವಶಕ್ಕೆ ಪಡ್ಕೋಬೇಕು ಅನ್ನುವಂಥದ್ದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ದಾಖಲೆ ಸಹಿತ ವಿವರಗಳನ್ನು ಕೂಡ ನ್ಯಾಯಾಧೀಶರ ಮುಂದೆ ಸಲ್ಲಿಕೆ ಮಾಡಿದ್ದಾರೆ. ಅಂದ್ರೆ ಅಬ್ದುಲ್ ಮತೀನ್ ತಾಹಾ ಮತ್ತು ಮುಸಾವಿರ್ ಹುಸೇನ್ ಶಾಜಿಬ್ ಇವರಿಬ್ಬರು ಕೂಡ ಈ ರಾಮೇಶ್ವರಂ ಕೆಫೆ ಬ್ಲಾಸ್ಟ್ಗೆ ಸಂಬಂಧಪಟ್ಟಂತೆ ಪ್ರಮುಖವಾದಂಥ ಒಂದು ಆರೋಪಿಗಳು. ಮಾತ್ರವಲ್ಲ, ಅಬ್ದುಲ್ ಮತೀನ್ ತಾಹಾ ಈ ಪ್ರಕರಣವನ್ನು ಹೊರತುಪಡಿಸಿ ಬೇರೆ ರಾಜ್ಯದಲ್ಲಿ ನಡೆದಿರುವಂತಹ ಹಲವಾರು ಭಯೋತ್ಪಾದಕ ಸಂಬಂಧಿತ ಕೃತ್ಯಗಳಲ್ಲೂ ಕೂಡ ಭಾಗಿಯಾಗಿರುವುದರಿಂದಾಗಿ ಇಬ್ಬರನ್ನು ಕೂಡ ಹೆಚ್ಚಿನ ವಿಚಾರಣೆಗೋಸ್ಕರ ತಮ್ಮ ವಶಕ್ಕೆ ನೀಡಬೇಕು ಅನ್ನುವಂಥ ಒಂದು ಮನವಿಯನ್ನು ಸಲ್ಲಿಸಿದರು. ಇದಕ್ಕೆ ಸ್ಪಂದಿಸಿರುವಂತಹ ನ್ಯಾಯಾಧೀಶರು 10 ದಿನಗಳ ಕಾಲ ಇಬ್ಬರನ್ನು ಕೂಡ NIA ವಶಕ್ಕೆ ಒಪ್ಪಿಸಿ ಈಗ ಆದೇಶವನ್ನು ನೀಡಿರುವಂಥದ್ದು. ಆಕ್ಚುಲಿ ಈ ಒಂದು ಬೆಳವಣಿಗೆ ಮತ್ತು ಮುಂದಿನ 10 ದಿನಗಳ ಕಾಲ NIA ಅಧಿಕಾರಿಗಳು, ಅದೇ ರೀತಿಯಲ್ಲಿ ಕೇಂದ್ರದ ಬೇರೆ ಬೇರೆ ತನಿಖಾ ಸಂಸ್ಥೆಗಳು ಅಬ್ದುಲ್ ಮತೀನ್ ತಾಹಾ ಮತ್ತು ಮುಸಾವಿರ್ ಹುಸೇನ್ ಶಾಜಿಬ್ ಇವ್ರನ್ನ ವಿಚಾರಣೆಗೊಳಪಡಿಸುವಂತಹ ಸಂದರ್ಭದಲ್ಲಿ ಸಿಗುವಂತಹ ಮಾಹಿತಿಗಳು ತುಂಬಾನೇ ಕ್ರೂಷಿಯಲ್ ಆಗುತ್ತೆ. ಯಾವ ಕಾರಣಕ್ಕೋಸ್ಕರ ಅಂತ ಹೇಳಿದ್ರೆ, ಕೇವಲ ಇದೊಂದು ಈ ರಾಮೇಶ್ವರಂ ಕೆಫೆ ಸ್ಫೋಟಕ್ಕೆ ಸಂಬಂಧಪಟ್ಟಂತ ಒಂದು ವಿಚಾರ ಮಾತ್ರ ಅಲ್ಲ, ರಾಜ್ಯದಲ್ಲಿ ಕಳೆದ 4-5 ವರ್ಷಗಳಿಂದ ಈಚೆ ನಡೀತಾ ಇರುವಂತಹ ಭಯೋತ್ಪಾದಕ ಸಂಬಂಧಿತ ಕೃತ್ಯಗಳಿಗೆ ಸಂಬಂಧಪಟ್ಟಂತೆ ಅಬ್ದುಲ್ ಮತೀನ್ ತಾಹಾಗೆ ಎಲ್ಲಾ ರೀತಿಯ ಮಾಹಿತಿಗಳು ಕೂಡ ಇದ್ದಾವೆ. ಜೊತೆಗೆ ಮುಂದಿನ ದಿನಗಳಲ್ಲೂ ಕೂಡ ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿ ಅಥವಾ ದೇಶದ ಬೇರೆ ಬೇರೆ ಕಡೆಗಳಲ್ಲಿ ವಿಧ್ವಂಸಕ ಕೃತ್ಯಗಳನ್ನು ಎಸಗೋದಕ್ಕೆ ಇವರೆಲ್ಲರೂ ಕೂಡ ಸಂಚು ರೂಪಿಸಿದ್ರು ಅನ್ನುವಂಥ ಒಂದು ವಿಚಾರ ಕೂಡ ಈ ಹಿಂದೆ ಕೇಂದ್ರ ತನಿಖಾ ಸಂಸ್ಥೆಗಳ ವಿಚಾರಣೆ ವೇಳೆ ಕೂಡ ಬೆಳಕಿಗೆ ಬಂದಿತ್ತು. ಎಲ್ಲ ಕಾರಣಗಳಿಂದಾಗಿ ಅಬ್ದುಲ್ ಮತೀನ್ ತಾಹಾ ವಿಚಾರಣೆ ಸಂದರ್ಭದಲ್ಲಿ ಸಿಗುವಂತಹ ಮಾಹಿತಿಗಳು ಮತ್ತು ನಿನ್ನೆ ಅರೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ಆತನ ಬಳಿ ಸಿಕ್ಕಂತಹ ಕೆಲವೊಂದು ದಾಖಲೆಗಳು ಮತ್ತು ಡಿಜಿಟಲ್ ಡಿವೈಸ್ಗಳೇನು ಸಿಕ್ಕಿದಾವೆ
Right, okay, right right right
ಅವುಗಳಿಂದ ಸಿಗುವಂತಹ ಮಾಹಿತಿಗಳು ಕೂಡ ಈ ಒಂದು ತನಿಖೆಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಒಂದು ಮಾಹಿತಿಯನ್ನು ಒದಗಿಸಲಿದೆ.
thank you Sunil ಡೀಟೇಲ್ಸ್ಗಾಗಿ.
Srilakshmi.